ಯವ್ವ, ಎಷ್ಟು ರುಚಿ ಮಾಡಿವೆ ಇವು. ಏನು ಇವತ್ತಿಷ್ಟು ವೆರೈಟಿ ವೆರೈಟಿ ಮಾಡಿಬಿಟ್ಟಿಯಲ್ಲ? ಪುರಿ ಮಾಡಿ. ಏನು ನಿನಗೆ ಇಷ್ಟೆಲ್ಲ ವೆರೈಟಿ ವೆರೈಟಿ ಮಾಡಕ್ಕೆ ಬರುತ್ತಾ? ಏನಾರ ಭಾರಿ ರುಚಿ ಆಗೈತೆ ಅಡುಗೆ.
ಅಯ್ಯ ಇಲ್ಲಪ್ಪ, ನಾನೆಲ್ಲಿ ಮಾಡಲಿ? ಹಾಂ, ನನಗೇನು ಇಂತೆಲ್ಲ ಮಾಡಕ್ಕೆ ಬರುತ್ತಾ? ಪೂರೇ ಮಾಡ್ತೀನಿ, ಆದ್ರೆ ಇಷ್ಟು ಚಲೋ ಮಾಡಕ್ಕೆ ಬರಂಗಿಲ್ಲ. ಎಲ್ಲ ಬಂಗಾರಕ್ಕರ ಮನ್ಯಾಗ ಮಾಡಿದ್ದು, ವೀಣಾ ಬಂದು ಕೊಟ್ಟು ಹೋಗ್ಯಾಳ.
ಏನು ಬೇ, ವೀಣಾ ಬಂದಿದ್ಲಾ? ಯಾವಾಗ ಬಂದಿದ್ಲು?
ನೀನ್ಯಾಕ ಅಷ್ಟು ಕೇಳಕತ್ತಿ ವೀಣಾ ಬಂದಿದ್ಲ ಅಂತೇಳಿ? ಹ್ಞೂ ಬಂದಿದ್ಲು, ನಿನ್ಗ್ಯಾಕೆ ಬೇಕು?
<laughs> ಇಲ್ಲ, ಹಂಗೆ ಕೇಳಿದೆ. ಅಪರೂಪಕ್ಕೆ ಬರ್ತಿರ್ತಾಳಲ್ಲ, ಅಷ್ಟು ಶ್ರೀಮಂತ ಹುಡುಗಿ ನಮ್ಮ ಮನೆಗೆ ಇದನ್ನ ತಾಟ್ ತೊಗೊಂಡು ಬರ್ತಾಳ ಅಂದ್ರೆ ನನಗೆ ಆಶ್ಚರ್ಯ ಆಯಿತು, ಅದು ಕೇಳಿನಿ ಅಷ್ಟೆ.
ಆಯ್ತಾಯ್ತು, ಇದು ತಿನ್ನೋದು ಮುಗೀತಾ? ಹಾಂ, ಹಂಗೆ ಇಟ್ಟಿಲ್ಲ ಮತ್ತೆ, ಆದಷ್ಟು ತಿಂದು ಖಾಲಿ ಮಾಡು.
ಸಾಕು ಬೇ, ಹಿಂದಾಗಡೆ ಮತ್ತೆ ಮಧ್ಯಾಹ್ನದಾಗ ತಿಂತೀನಿ, ಹಂಗೆ ಮುಚ್ಚಿಡು ಸಾಕು ನನಗೆ. ಓ ನನ್ನ ಮಗನೇ, ಸುಮ್ ಕೇಳಿದೆ, ನನಗೆಲ್ಲ ಗೊತ್ತೈತಿ. ಹಾಂ, ಇದು ಕೇಳಿ ಅನ್ನೋದು ಇರಲಿ ಇರಲಿ, ಎಲ್ಲಿ ತನಕ ನಡೆಸ್ತೀನಿ ನಡೆಸು, ನಾನು ಏನೋ ನಿಮ್ಮ ಹೋಗಿ ಹೇಳಂಗಿಲ್ಲ, ಟೈಮ್ ಬಂದಾಗ ಹೇಳ್ತೀನಿ. ಯವ್ವ, ನಾ ಹೊರಗೆ ಹೋಗ್ತೀನಿ ಬೇ. ಮಂಜು ನಿಂತ್ಕೊ ಇಲ್ಲಿ. ಯಾಕೆಪ್ಪ, ಏನು ನಿನ್ನ ಕೆಲಸದೇನು ಹೇಳಕತ್ತೇ ಇಲ್ಲಲ್ಲ? ಹಾಂ, ಹೊಲ ಬೋರ್ ಹಾಕಿಸ್ತೀನಿ, ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂದು ಅಲ್ಲಿ ಸುಮ್ಮನೆ ಕುಂತ್ಬಿಟ್ಟು, ಹಾಂ ಲೋನ್ ಹಾಕ್ತೀನಿ ಅಂದು ಅದನ್ನು ಸುಮ್ಮನೆ ಕುಂತಿ, ಏನು ಮಾಡಕತ್ತಿ ನೀನು? ಇಲ್ಲಪ್ಪ ನಡ್ಸಿನಿ, ಆ ಲೋನ್ಗೆ ಹೋಗಿ ಎಲ್ಲ ಅಪ್ಲೈ ಮಾಡಿ ಬಂದೀನಿ, ಇಷ್ಟರೊಳಗೆ ಲೋನ್ ಬರುತ್ತೆ, ಸ್ಯಾಂಕ್ಷನ್ ಆಗುತ್ತೆ, ಬೋರುನು ಹಾಕ್ಸೋಕೆಲ್ಲ ರೆಡಿ ಮಾಡೀನಿ. ನಿನಗೆ ಹೇಳಿದಿಲ್ಲ ಅಷ್ಟೇ, ಹೇಳ್ಬೇಕಂದ್ರೆ ನೀನು ಎಲ್ಲಿ ಕೈ ಸಿಗ್ತಿ, ಯಾವಾಗ ನೋಡಿದ್ರೆ ಕೆಲಸ ಕೆಲಸ ಅಂತ ಹೋಗಿರ್ತಿ, ಹಂಗಾಗಿ ಹೇಳಿಲ್ಲ. ಎಲ್ಲ ರೆಡಿ ಐತಿ, ಇನ್ನೊಂದು 4 ದಿನ ತಡ್ಕೊ.
ಅಲ್ಲ, ನೌಕರಿಗೆ ಏನೇನ ಹಾಕಿಯಲ್ಲ ಅರ್ಜಿ, ಅದು ಏನು ನೌಕರಿ ಬರಂಗಿಲ್ಲ ಅಂದ್ರೆ ಬರೇ ರೊಕ್ಕ ಕೊಡೋದು ಹಾಕೋದು ಸುಮ್ ಕುಂದ್ರದನ? ಹಂಗ ಇದ್ದ ಆಸೆ ಹೋಗ್ಬೇಕೆ ಯಾಕೆ ರೊಕ್ಕ ಬಡ್ದು ಬಡ್ದು ಅದನ್ನ ಅರ್ಜಿ ಹಾಕ್ಬೇಕು?
ಯಾವ ಅದು ಯಾವಾಗ ಬರುತ್ತಾ ಏನೋ ಗೊತ್ತಿಲ್ಲ, ಅದು ಬಂದಾಗ ಬರಲಿ. ಒಂದು ವೇಳೆ ಬಂತಂದ್ರೆ ನೌಕರಿಗೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ಹೊಲ್ದಾಗ ಕೆಲಸ ಮಾಡ್ತೀನಿ ಅಷ್ಟೇ. ಆಯ್ತಾಯ್ತು, ಏನೇನು ಮಾಡ್ತೀನಿ ಮಾಡು. ಆಯ್ತು, ಏನೋ ಕೆಲಸ ಐತೆ ಅಂದಲ್ಲ, ಹೋಗು. ಯವ್ವ, ಮತ್ತೆ ಕೆಲಸ ಐತಿ, ಹೋಗಿ ಬರ್ತೀನಿ.
ಅಲ್ಲ, ಇವ ಏನು ಒಂದು ಪೂರ ಮಾಡಬಲ್ಲಾಗ ಏನಲ್ಲ. ಹಾಂ, ನೌಕರಿ ನೌಕರಿ ಅಂತಾನ, ಆ ನೌಕರಿದನು ಅರ್ಜಿ ಹಾಕ್ತಾನ, ಸುಮ್ ಕುಂದಿರ್ತಾನ. ಈಗ ನೋಡಿದ್ರೆ ಬೋರ್ ಹಾಕ್ಸ್ತೀನಿ ಅಂತ ಓಡಾಡಕತ್ತಾನ. ಈ ಬೋರಿಗೆ ಏನು ಇಲ್ಲ ಅಂದ್ರೆ 1 2-3 ಲಕ್ಷ ಬೇಕು. ಜಲ್ದಿ ನೀರು ಸಿಕ್ತು ಚಲೋ, ಇರ್ಲಿಕ್ಕಂದ್ರೆ ಅದನ್ನು ಕಷ್ಟನ, ಸುಮ್ಮನೆ ರೊಕ್ಕೆಲ್ಲ ಇದಾಗತ್ತ. ಏನು ಮಾಡಿದ್ರಿ ಹಿಂಗಾದ್ರೆ? ಹಾಂ,
ಬಾರಿ, ಎಷ್ಟು ದಿನ ಆಗೈತ್ಲಿ ನಾ ಇಬ್ಬರು ಕುತ್ಕೊಂಡು ಮಾತಾಡಿಲ್ಲ. ಬಾ, ಇಬ್ರು ಕುಂತ್ಕೊಂಡು ಮಾತಾಡೋಣ.
ಅಯ್ಯೋ ಏನ್ರಿ ನಿಮ್ಮದು? ನನಗೆ ನಾಚಿಕೆ ಬರ್ತಪ್ಪ, ಆ ಕಡೆ ನಿಂದ್ರು ಹೋಗು.
ಯಾಕೆ ನಾಚಿ ಬರುತ್ತಾ? ಹಾಂ, ಏನು ಹೊಸ್ದಾಗಿ ಮದುವೆ ಆದಾಗ ನಾಚ್ಕೋತಿದ್ದಿಲ್ಲ, ಹಂಗೆ ನಾಚ್ಕೊಳಕತ್ತಿ? ಹಾಂ, ಹಾಂ ನೋಡು ಎಷ್ಟು ಅದು ಕಪಾಳ ಕೆಂಪಗಾತು. ಹಾಂ, ಬಾಲೆ ಕುಂದ್ರನ, ನಿಂದ್ರಲೇ, ಹಾಗೆ ಕುಂಟಿ. ಒಂದು ಮಾತು
ನನಗೆ ಗೊತ್ತು ಇನ್ನೇನು,
ಅದಲ್ಲ, ಹತ್ತಿರ ಬಂದರೆ ಕಿವಿಯಲ್ಲಿ ಹೇಳುವೆ.
ದಿನವೂ ಹೀಗೆ ನನ್ನ ಕರೆಯುವೆ.
ಅಬ್ಬಾ, ನಾ ಹೆಂಗೆ ಆಡ್ತೀನಿ, ನೀನು ಹಂಗೆ ಆಡ್ತೀನಿ ನೋಡು, ನೀನು ಹಾಡ ಕಲ್ತಿ ಬಿಡು ಅಂದ್ರೆ.
ನಾನ್ರೆ ಹಾಂ ಎಲ್ಲಿ ಕೇಳ್ರಿ ನಮ್ಮ ಗೆಳತಿಯರ್ನ ಎಷ್ಟು ಹಾಡ ಹಾಡ್ತೀನಿ ಅನ್ನೋದು. ನಾನೀಗ ಈಕೆ ಆಶಿ ಮನೆಗೆ ಹೋಗ್ಬೇಕು. ಬಿಡು ದಾರಿ.
ನಾನು ಬಿಡಕ್ಕಿಲ್ಲ ದಾರಿನ.
<laughs> ಏನ್ರಿ ಇವತ್ತು ಏನಾಗೈತೆ ನಿಮ್ಗೆ? ಸಣ್ಣ ಹುಡುಗೈತೆ ಮಾತಾಡಕತ್ತೀರಲ್ಲ, ಸರಿ ರೀ.
ಏ ಪಾರಿ, ಇವತ್ತ ಮಗ ಸಂಜೆಗೆ ಬರ್ತಾನೆ. ನಾ ಇಬ್ಬರು ಏಕಾಂತದಲ್ಲಿದ್ದು ಎಷ್ಟು ವರ್ಷ ಆಗೈತಿ ಹೇಳಿ ನೋಡೋಣ. ನಾನು ಇವತ್ತು ಕೆಲ್ಸಕ್ಕೆ ಹೋಗಂಗಿಲ್ಲ, ಇಬ್ಬರು ಇವತ್ತು ಮನ್ಯಾಗ ಇರೋಣ. ಹಾಂ
ಹಾಂ, ಮನ್ಯಾಗ ಇರೋಣ. ಹಾಂ ನೋಡು, ಹೇಳ್ಬಿಟ್ರು ಬಂದ್ಬಿಡ್ತಾನ ಈಗ ಮಧ್ಯಾಹ್ನ ಬರ್ತೀನಿ ಅಂತ ಹೇಳೋಗ್ಯಾನ. ಹಾಂ ಬಿಡ್ರಿ ಸಾಕು, ಹೋರಿ ಕೆಲ್ಸಕ್ಕೆ.
ಒಂದಿನ ಕೇಳ್ತೀನಿ, ಅದನ್ನಾರ ಕೊಟ್ಟು ಕಡಿಕ್.
ಅಯ್ಯ, ನಿಮ್ದಂತ್ರು ಏನು ಕೇಳ್ತೀರಿ? ಏನಾರು ಇದ್ರೆ ಕೊಡ್ತೀನಿ, ಇಲ್ಲಿಕಂದ್ರೆ ಏನು ಕೊಡ್ಬೇಕು?
ಒಂದು ಉಮ್ಮ ಕೊಡು.
ಯಪ್ಪ, ನನಗೆ ನಾಚಿ ಬರತೈತಿ. ಏನ್ರಿ ನಿಮ್ಗೆ ಇವತ್ತು ಏನಾಗೈತಿ? ಹಾಂ, ವಲ್ರಪ್ಪ ನಮ್ಗೆ, ನಾವು ಹೊಕ್ಕಿನ ಸರಿ ರೀ.
ನೀ ಕೊಡುತ್ತನ ನಾ ಬಿಡಂಗಿಲ್ಲ. ಆಯ್ತಾ, ನಾನು ಹೋಗ್ತೀನಿ. ಆಶಿ ಗಂಡ ಏನ ಅದು ಗಿಡ ಕುಡಿ ಎಣ್ಣೆ ಬೇಕಂತ ತೊಗೊಂಬರಕ್ಕೆ ಹೋಕ್ಕೀವಿ. ಚಲೋತ್ನಾಗ ಅಡುಗೆ ಮಾಡಿಡು ಸಂಜೆಗೆ. ಇದಲ್ಲ ನಮ್ಮದು ತಿನ್ನೋದು ಬೀಳೋದು.
ಪಾಪ ನನ್ನ ಗಂಡ ಎಷ್ಟು ನನ್ನ ಪ್ರೀತಿ ಮಾಡ್ತಾನೆ ನೋಡು. ಇರಲಿಲ್ಲ, ನಾನು ಆಶಿ ಮನೆಗೆ ಹೋಗ್ತೀನಿ ಅಂತ ನಾನು ಸುಮ್ಮ ಸುಮ್ಮನೆ ಹೇಳಿಬಿಟ್ಟೆ. ಎಲ್ಲಿ ಹೋಗಬೇಡ ಇರು ನನ್ನ ಜೊತೆ ನಾನು ತಿನ್ನೊಂದು ಎರಡು ಸಾರಿ ಅಂತ ನಾನು ಅಂದ್ರೆ ಒಂದ ಮಾತಿಗೆ ಹೋಗಬಿಟ್ಟ. ಇಲ್ಲಿ ಬಿಡು, ಸಂಜೆಗೆ ಚಂದ ನಾನು ಹೊಸ ಸೀರೆ ಉಟ್ಕೊಂಡು ಚಂದ ರೆಡಿಯಾಗಿ ಕುಂದಿರ್ತೀನಿ, ನನ್ನ ಗಂಡಗೆ ಇಷ್ಟ ಆಗುತ್ತೆ. ಪರಕ, ಇವ ನನ್ನ ಗಂಡ ಇವತ್ತು ಎಷ್ಟು ಚಂದ ಮಾತಾಡ್ಸಿ ನನಗೆ ಭಾಳ ಖುಷಿ ಆಕತೈತೆ ನನಗೆ. ಏ ಪರಕ, ನಾ ಎಷ್ಟೊತ್ತಾತ ಬಂದು ಏನು ಕನಸು ಕಾಣಕತ್ತಿ ಏನು? ಒಂದು ಮಾತು ನನಗೆ ಗೊತ್ತು ಅದೆಲ್ಲ ಇನ್ನೇನು. ಯವ್ವ, ಎಷ್ಟು ಚಂದ ಆಡಿದ್ನಲ್ಲ ನನ್ನ ಗಂಡ. ಯಾಕೆ ಇವತ್ತು ಇಷ್ಟು ನನ್ನ ಪ್ರೀತಿ ಮಾಡಿ ನನ್ನ ಹತ್ರ ಬಂದು ಉಮ್ಮ ಕೊಡಿಸ್ಕೊಂಡೆ? ನಾನು ಮೊದಲ ಲಗ್ನ ಆದಾಗ ಫಸ್ಟಿಗೆ ಹಿಂಗಾಗಿತ್ತು, ಅದ ನೆನಪಾಕತ್ ನೋಡು. ಆಶಿ, ಅಯ್ಯ ನೀವು ಬಂದ್ರೆ ಯವ್ವ ಏನಾಗಿದೆ ನೋ ಪಾರಕ ಒಬ್ಬಿಕ ಒಬ್ಬಿಕೆ ಹಾಡಾಡಕತ್ತಾಳ. ಒಂದು ಮಾತು ನನಗೆ ಗೊತ್ತು ಅದೆಲ್ಲ ಇನ್ನೇನು ಅಂತಂದು ಒಬ್ಬಿಕ ಒಬ್ಬಿಕೆ ಹಾಡಾಡಕತ್ತಾಳ. ಅದಕ್ಕೆ ನಾನು ಸುಮ್ಮನೆ ನಿಂತು ಏನೇನು ಮಾತಾಡ್ತಾಳ ಅಂತ ಕೇಳಕತ್ತೀನಿ. ಅಯ್ಯೋ, ಏನೇನೇನೇನೋ ಮಾತಾಡಕತ್ತಾಳ. ಅಯ್ಯೋ ನೋಡ್ ಬಾ ಇಲ್ಲಿ. ರಾತ್ರಿ ಒಳಗ ಹಾಸ್ತೀನಿ, ಚಂದಾಗ ಮಲ್ಲಿಗೆ ಹೂ ಹಾಕೋತೀನಿ, ಚಂದದ ಹೊಸ ಸೀರೆ ಉಟ್ಕೋತೀನಿ. ನನ್ನ ಗಂಡ ಫಸ್ಟಿಗೆ ನನಗೊಂದು ಸೀರೆ ತಂದು ಕೊಟ್ಟಿದ್ದ, ಅದನ್ನು ಹಾಕೋತೀನಿ. ನನ್ನ ಗಂಡ ಯಾಕೆ ನನ್ನ ಭಾಳ ಪಿರುತಿ ಮಾಡಕತ್ತನವ, ನನಗೆ ಭಯಂಕರ ಖುಷಿ ಆಗ್ತೈತಿ. ನಾನು ಸುಮ್ಮನೆ ಹೊಕ್ಕಿನ ನೋಡು ಆಶಿ ಮನೆಗೆ. ಏನು ಅನ್ಕೊಂಡೆ ಏನು ನನ್ನ ಗಂಡ. ನೋಡು, ಇಷ್ಟು ವಯಸ್ಸಾದರೂ ಎಷ್ಟು ನನ್ನ ಮೇಲೆ ಪಿರುತಿ ಇಟ್ಕೊಂಡನ. ಹೌದೌದು, ಭಾಳ ಪಿರುತಿ ಇಟ್ಕೊಂಡಿನಿ ನಾನು ನಿನ್ನ ಮೇಲೆ. ಹೌದ್ರಿ, ಯವ್ವ ನೀವು ಬಂದೇ ಬಿಟ್ರಿ ನೋಡು. ನಾನು ನಿಮ್ಗೆ ನೋಡೋಕ್ಕಾಗಂಗಿಲ್ಲ, ನಾ ಈ ಕಡೆ ಒಳ್ಳೆ ನಿಲ್ತೀನಿ. ನಂಗೆ ನಾಚಿ ಬರಾಕತ್ತೈತಿ. ಬೇಡ ಬೇಡ, ನಾಚ್ಕೋ ಬೇಡ ಚಿನ್ನ, ಬಾ. ನಿನಗೆ ಏನು ತಂದಿನಿ ಗೊತ್ತೇನು? ಏನು ತಂದಿರಿ? ಹಾಂ, ಒಳಗೆ ಬಾ ಹೇಳ್ತೀನಿ. ರೀ ಯಪ್ಪ, ನೀವಂತರು ಯಾಕೆ ಇವತ್ತು ಹಿಂಗೆ ಮಾಡತ್ತೀರಿ ಮುಂಜಾನಿಂದ? <laughs> ನನಗೆ ನಾಚಿ ಬರಾಕತ್ತೈತಿ, ಏನಾದ್ರು ತಿಳ್ಕೊಬೇಡ್ರಿ. ನಾನು ಆಶಿ ಮನೆಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿದ್ನೆ. ಏನು ತಂದ್ರಿ ನನಗೆ? ನನಗೆ ನಿಮ್ಮ ಮಾರಿ ನೋಡಕ್ಕೆ ಒಂಥರ ಆಗತೈತಿ ನೋಡು. ಸರಿಲೇ, ನಾ ಮಾತಾಡ್ತೀನಿ ಈಗ. ನಿನ್ನ ಸಂಬಂಧ ನಾನು ಮೈಸೂರು ಪಾಕು, ಘಮ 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 ಮಲ್ಲಿಗೆ ಹೂ, ನಿನಗೊಂದು ಚಲೋ ಸೀರೆ ಎಲ್ಲ ತಂದೀನಿ. ಹಾಂ, ಬಾಯಿ ಕಡಿ ಹೋಗೋಣ ಬಾ ಒಳಗೆ. ರೀ, ನಾ ಹೆಂಗೆ ನೋಡ್ಬೇಕು ನಿಮ್ಮ ಮಾರಿ? ಬಾರಿ ಹೊಸದಾಗಿ ಮದುವೆ ಆದಾಗ ನಾಚ್ಕೊಳಕತ್ತಿಲ್ಲ, ಹಂಗೆ ನಾಚ್ಕೊತಿದ್ಯಲ್ಲ. ಹಾಂ ನೋಡಿ ಇಲ್ಲಿ ಏನು ತಂದೀನಿ ಅಂತಂದು. ಹಾಂ, ಬಾರಿ ಹೋಗೋಣ, ಪ್ರೀತಿ ಮಾಡೋಣ. ಏ, ನಿಮ್ಗೆ ಇವತ್ತೇನ ಆಗೈತಿ, ಅದಕ್ಕೆ ಹಿಂಗೆ ಆಡಾಡಕತ್ತೀರಿ ನೋಡು. ನನಗೆ <laughs> ನಿಮ್ಮ ಮಾರಿ ನೋಡಂಗಿಲ್ರಿ ನಾನು ಇವತ್ತು, ಕಣ್ಣು ಮುಚ್ಕೊಂಡು ಆ ಕಡೆ ಹೊಳ್ತೀನಿ. ಚಿನ್ನ ಬಾಳಲ್ಲಿ ಈ ಹಗಲು ಬರದು ಇನ್ನೆಂದು, ಹೂ ಹಾಸಿಗೆ ನಮಗಾಗಿದೆ, ನಿನಗಾಗಿ ನಾ ಅಲ್ಲಿಂದ ಓಡಿ ಓಡಿ ಬಂದಿನಿ, ಒಂದ್ಸಾರಿ ನನ್ನ ಮಾರಿ ನೋಡ.
ಏ ಇದೇನಿದು? ಹಾಂ, ಹೆಣ್ಮಕ್ಳಿಗೆ ಕೇಳಕತ್ತಲ್ಲ ದನಿ. ಸರಿಲೇ, ನಾನು ಸ್ವಲ್ಪ ಆಟ ಆಡಿಸ್ತೀನಿ ಆಕಿನ. ಪಾರಿ, ಏಯ್ ಪಾರಿ, ಈ ಕಡೆ ನೋಡೆ ಒಂದು ಸಾರಿ, ಏಯ್ ನೋಡಿ ನನ್ನ ಬಂಗಾರಿ. ಇವ್ರು ನೀವು ಬರೇ ದನಿ ಬೇರೆ ಬೇರೆ ಮಾಡಿ ಮಾಡಿ ಮಾತಾಡಕತ್ತೀರಲ್ಲ ಯಾಕ? ಯವ್ವ ನನಗಂತ್ರು ಅಯ್ಯ ಇದಕ್ಕೇನ? ಹಾ, ಇನ್ನಕ್ಕಾದ್ರೂ ಗೊತ್ತಾಗತ್ತಿಲ್ಲ ಎಂತ ಹುಚ್ಚಿಗೆಂಡೈತೆ ಯವ್ವ. ಹಾ ಪದ್ದಿ, ಇದ್ರ ಹುಚ್ಚಿಗೆಂಡಿ ಯಾರು ಇಲ್ಲ ನೋಡ್ಲಿ. ಆಶಿ ಆಕಿ ಮೈ ಮರ್ತ್ ಬಿಟ್ಟಾಳ್ಲಿ, ಆಕಿನ ಗಂಡನ್ನ ಇದ್ರೊಳಗ ಆಕಿ ಮೈ ಮರ್ತ್ ಬಿಟ್ಟಾಳ. ಅವ್ವ ನೀನಂತ್ರು ಏನ್ ಮಾತಾಡ್ತೀಯನ ನೀನ? ಯವ್ವ ಶಾಂತಿ, ಸರಿಲೇ, ನಾನು ಹೋಗಕಿನ ಮುಂದೆ ನಿಂದಿರ್ತೀನಿ. ಇಲ್ಲಿ ಕಂದ್ರೆ ಹಿಂಗ ನಿಂದಿರ್ತಾಳ ಆಕಿ, ಇಡೀ ದಿನ ಇಟ್ಟ ಕನಸು ಕಾಣ್ಕೊತ ನಿಂದಿರ್ತಾಳ. ಆಕಿನ ಗಂಡನ್ನ ಗುಂಗನ್ಯಾಗ ಆಕಿ ಇವತ್ತೇನ ಆಗೈತಿ ಆಕಿಗೆ. ಸರಿ ಸ್ವಲ್ಪ ಸುಮ್ಮನಿರ ನೀನು, ಏನೇನಂತ ಆಕಿನ ಮನಸ್ಸಿನಾಗ ಏನೈತೆ ಅನ್ನೋದೆಲ್ಲ ಗೊತ್ತಾಗುತ್ತೆ, ಸುಮ್ಮನಿರು. ಮತ್ತೆ ಹೂವು ತಂದಿನ ಅಂತೀರಿ, ವಾಸನೆ ಬರಾಕತ್ತೀರಲ್ಲ. ನನಗೆ ಇವತ್ತು ಮೊದಲ ಇದ್ದೇವಲ್ಲ ನಾ ಇಬ್ರು, ಅದ ನೆನಪು ಬರಾಕತ್ತೈತ್ರಿ ನನಗೂ ಭಾಳ ನಾಚಿಗೆ ಬಂದಂಗೆ ಆಕತೈತಿ. ಹೂವನ ನೀವೇ ಹಾಕ್ರಿ ನನ್ನ ತಲ್ಯಾಗ. ನೀ ಸೆರಗ ಅಷ್ಟು ತುಂಬ ಹೊಚ್ಕೊಂಡು ನಾ ಹೆಂಗೆ ಹಾಕ್ಲಿ? ಆ ಸೆರಗ್ ತೆಗಿ ಅಂದ್ರೆ ಹೂವು ಹಾಕ್ತೀನಿ. ರೀ ಇವತ್ತು ನೀವು ನನ್ನ ಕಡೆಯಿಂದ ಹೂವ ಕೊಡಿಸ್ಕೊಂಡ್ರಲ್ಲ, ನನಗೆ ಅವಾಗಿಂದ ನಾವಿಬ್ರು ಮೊದಲಿದ್ದೇವಲ್ಲ ಅದ ನೆನಪು ಬರಾಕತ್ತೈತಿ. ಹೌದನ? ಹ್ಞೂ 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 ಉಮ್ಮನು ಕೊಟ್ಟಿ ಅಂದಂಗಾತ. ಮತ್ತು ನೀವ ಕೊಡಿಸ್ಕೊಂಡು ಈಗ ಕೊಟ್ಟಿ ಏನಂತ ಕೇಳಕತ್ತೀರಲ್ಲ ಯಾಕ? ಪಾರಕ್ಕ ಈ ಕಡೆ ಹೊಳ್ ನೋಡು ಸಾಕು. ನೀ ಎಲ್ಲ ಇಷ್ಟೆಲ್ಲ ಮಾತಾಡಕತ್ತೀವಿ, ಹೆಣ್ಮಕ್ಳು ನಿನಗೆ ಗೊತ್ತಾಕತ್ತಿಲ್ಲ ನೀನು ಎಂತ ಪರಿ ಮೈ ಮರ್ತೀಯ? ಈ ಕಡೆ ಹೊಳ್ಳೆ. ಅಯ್ಯ ನೀವ ನೀವು ಯಾವಾಗ ಬಂದ್ರಿ? ಯಾಕ ಪಾರಕ್ಕ ಇಲ್ಲ ಇಲ್ಲ, ಯಾವಾಗ ಬಂದಿದ್ರಿ ಅಂತ? ಏನ ಹಾಡಕತ್ತಿದ್ದಿಲ್ಲ, ಒಂದು ಮಾತು ನನ್ಗೆ ಗೊತ್ತು ಅದೆಲ್ಲ ಇನ್ನೇನು <laughs> ನಂಗೆ ನಾಚಿ ಬರತೈತ್ರಿ. ಬಾ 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 ಬಾ. ಏನ ಪಾರಕ್ಕ ಏನಾಗೈತಿ ಇವತ್ತು ನಿನಗೆ? ಅಂದ್ರ ಇಟ್ಟು ತನ ಮಾತಾಡಿದ್ದು ನೀವಾನು? ಮತ್ತ ನಾವ ಬಾರಿ ಹೋಗೋಣ ಪ್ರೀತಿ ಮಾಡೋಣ ಹಿಂಗಂದ್ರು ನಿನಗೆ ಗೊತ್ತಾಗ್ಲಿಲ್ಲ? ನಿನ್ ಗಂಡ ಅಷ್ಟು ಚಂದ ಹಾಡಾಡ್ತಾನ ಅಲ್ಲ ಪರಕ್ಕ, ನಿನ್ ಗಂಡನ ಅಷ್ಟು ಚಂದ ಐತೆನ? ಹಾ ಏನ ಯವ್ವ ಇವತ್ತ ಹಿಂಗತೆ ಮೈ ಮರ್ತ್ ನಿಂತಿಯಲ್ಲ? ಹಾ ಅಂದ್ರೆ ಬಾರಿ ಚಂದ ಐತಿ ಬಿಡು ನಿನ್ ಗಂಡಂದನು. ಲೇ ನಿನ್ ಗಂಡನ್ ದನಿ ಅಷ್ಟ್ ಚಂದ ಐತೆನು? ಆ ಹಾಡ ಕೇಳಿ ಅದಕ್ಕ ಮೈ ಮರ್ತೇನೋ ಅಂತ ಅನ್ನಲೇ. ಏ ಹುಚ್ಕೊಂಡಿ ನೀನಂತ್ರು ಏನ್ ಮಾತಾಡ್ತೀಯೇನೋ, ಹೋಗ ಕಡೆ. ಯಾವ ಪಾರಕ್ಕ ಗಾಬ್ರಿ ಆಗ್ಬೇಡ, ಬಾಯಿ ಮುಚ್ಕೋ, ಮತ್ತ ಬಾಯಾಗ ನೊಣ ಹೋಗಿ ಹೊರಗೆ ಬರ್ತಾವ. ಹಂಗೇನಿಲ್ಲಲೇ, ಸುಮ್ ಹಂಗ ಸುಮ್ಮ ಇರ್ತಾವಲ್ಲ ಮನ್ಯಾಗ, ಹೌದಿಲ್ಲ? ಬಾ ದಿನ ಆಗಿತ್ತ ಇಬ್ರು ಕುಂತು ಮಾತಾಡಿದಿಲ್ಲ, ಇವತ್ತು ಇಬ್ರು ಕುಂತು ಮಾತಾಡಿದೇವ. ಹಂಗ ಮೊದಲ ಹೊಸದಾಗಿ ಲಗ್ನದ ಹಿಂಗ ಇದ್ದೇವ, ಅದು ಸ್ವಲ್ಪ ನೆನಪಾತ ಹಂಗ ನಿಂತಿದ್ದೆ. ಅಯ್ಯ ನೀವೇನೇನೋ ಮಾತಾಡಂಗೆ ಇಲ್ಲ ನೋಡು, ಬೊಬ್ಣೇರು ನನಗೆ ಹಣ ಹೇಳಕ್ ಬಂದ. ಸರ್ ನಡ್ರಿ, ಏನು ಕೆಲಸ ಇತ್ತು ಬಂದಿದ್ದು ಅದನ್ನ ಹೇಳ್ರಿ. ಹಾಂ ಅಷ್ಟಕ್ಕೆ ಐತೆ ಏನೋ ಉಮ್ಮ ಗಿಮ್ಮ ಭಾಳ ಜೋರೈತಿ ಬಿಡು. ಹಾಂ ಪರಕ ಹಾಂ ಇರ್ಲಿ ಇರ್ಲಿ, ಹಿಂಗ ಇರ್ಲಿ. ಅಲ್ಲಲ್ಲಿ ನೀವೇನೋ ಉಮ್ಮನ ಕೊಡಂಗಿಲ್ಲನು? ಏನವ ಅಪರೂಪಕ್ಕೆ ನನ್ನ ಗಂಡ ಉಮ್ಮ ಕೊಡು ಅಂತಂದೆ, ನಾನು ಕೊಟ್ನೇವ ಅಷ್ಟೆ. ಅದಕ್ಕೆ ಒಂಥರ ಏನೋ ನಾಜಿ ಬಂದಂಗೆ ಆಗ್ತೈತ್ಲಿ. ಯವ್ವ ಸಂಜೆ ಐತದೆಲ್ಲ ನಾಚ್ಕೊಳಕತ್ತಿ ಬರ್ತಾನಲ್ಲ ಅಣ್ಣ ಅವಾಗ. ಈಗ ಬಂಗಾರಕ್ಕನ ಮನೆಗೆ ಹೋಗೋ ನಡಿ. ಅವ ಏನ ಚೇತನ ಪಟೇಲ್ ಕರ್ಕೊಂಡು ಹೋಗಿ ರೊಕ್ಕ ಕೊಡು ಇಲ್ಲಿಕಂದ್ರ ಹೊಲ ಕೊಡು ಅಂತ ಹಂಗೆ ಹಿಂಗೆ ಅಂತ ಏನೋ ಜಗಳ ಮಾಡ್ಯಾನಂತ. ಅವ ಆನಂದಗ್ನು ಬಾಯಿ ಬಂದಾಗ ಮಾತಾಡ್ಯಾನಂತ ನಿನ್ನ ಪಾಪ, ಅದಕ್ಕೆ ಬಂದಿದ್ದೆ ಹೋಗೋ ನಡ್ರಿ ಅಂತಂದೆ. ಹೌದಾ? ಇವ ನನಗೂ ಗೊತ್ತಾಗ್ಲಿಲ್ಲ ನೋಡು. ಆಯ್ತು ನಡ್ರಿ ಹೋಗೋಣ. ಇದು ಇವತ್ತು ವೀಣಾ ಬಂದಿಲ್ಲವ, ಪೂರಿ ಅದು ಇದು ಏನೇನ ತೊಗೊಂಬಂದಿದ್ಲು. ಹ್ಞೂ ನಿಮಗೂ ತಂದು ಕೊಟ್ಲನ? ಹ್ಞೂ ತಂದು ಕೊಟ್ಲು, ಹೋದ್ಲು, ನಮಗೂ ತಂದಿದ್ಲು ಒಂದು ಡಬ್ಬ್ಯಾಗ.
ನಂಗೆ ಕೊಟ್ಟು ಹೋದ್ಲು. ಹಾಂ, ಭಾಳ ಚಲೋ ಮಾಡಿದ್ ಬಿಡ. ಯಾರು ಮಾಡಿದ್ರೆ ಏನು? ಯಾಕೆ ಬಂಗಾರಕ್ಕನ ಮಾಡಿರ್ತಾರ ತಾಕಿಂದ ಇದು ರುಚಿ ಮತ್ತೆ ಯಾರ್ದಿರುತ್ತೆ? ಆ ವೀಣಾಕಂತ್ರು ಮಾಡಕ್ ಬರಂಗಿಲ್ಲ, ಸ್ವಾದಿಲ್ಲ ಸೊನ್ನಿಲ್ಲ ಅದಕ್ಕೆ. ಇನ್ನೇನು ಮಾಡ್ತಾರೆ? ಆಕೆ ಕೆಲಸಕ್ಕೂ ಬಿಟ್ಟಾಳ. ಮಾಡಿದ್ರೆ ಬಂಗಾರಕ್ಕನ ಮಾಡೋಕಲ್ಲ. ನಡಿ ನಡಿ ಜಲ್ದಿ, ಹಂಗ ಆನಂದನ ಮರಿದು ಅದು ಏನಾರ ಮಾತಾಡ್ಕೊಂಡು ಬರೋಣ್ರಿ ಅಂತ. ನಡಿ ಹೋಗು ನಡಿ. ಯವ್ವ ಹೌದವ, ಆ ವೀಣಾಕಂತ್ರ ಏನೇನೇನು ಬರಂಗಿಲ್ಲ ನೋಡು. ಅದು ಇಟ್ಟದು ಲಗ್ನ ಆಗ ವಯಸ್ಸಾಗೈತಿ, ತಿರುಗಿ ಕಲಿಸ್ಬೇಕಿಲ್ಲ ಬಂಗಾರಕ್ಕೆ. ಯವ್ವ ಏನನವ ಯವ್ವ, ನಾ ನನ್ನ ಮಗಳು ನೋಡಿ ಎಲ್ಲ ಮಾಡ್ತಾಳೆ. ಅನ್ನ ಮಾಡ್ತಾಳ, ಸಾರು ಮಾಡ್ತಾಳ, ರೊಟ್ಟಿ ಮಾಡ್ತಾಳ, ಚಪಾತಿ ಮಾಡ್ತಾಳ, ಹೋಳಿಗೆ ಒಂದ ಬರಂಗಿಲ್ಲ, ಅದನ್ನು ಕಲಿಸ್ತೀನಿ. ಯವ್ವ ಹಿಂಗ ಬಿಡ್ಬೇಕು ಬಂಗಾರಕ್ಕೆ, ಒಟ್ಟ ಏನು ಹಚ್ಚಂಗೆ ಇಲ್ಲ ಮಗಳಿಗೆ. ಏ ಎಲ್ಲಿ ಬಿಡು ಎಲ್ಲಿ ಬಿಡು ಅಂತ ನಾ ಈ ಪಾರಕ್ ಕಲಿಸ್ತಾ ಬಿಡು ಎಲ್ಲ. ಯಾಕೆ ಹಸಿ ನಾನೇ ಕಲಿಸ್ಲಿ ಆಕಿಗೆ ಎಲ್ಲ ಬಿಟ್ಟು ಅಂದ್ರೆ ಯಾಕೆ ಹೆಂಗೆ ಪರಕ್ಕ? ನೀವಿಬ್ರು ಒಂಥರ ಚಡ್ಡಿ ದೋಸ್ತರು ನೋಡು. ಆನಂದನ ವಿಷಯ ಅಷ್ಟು ದೊಡ್ಡ ಗುಟ್ಟು ಹೊಟ್ಟೆಗೆ ಇಟ್ಕೊಂಡ್ ಕುಂತಿ, ನಮ್ಮ ಮುಂದೆ ಯಾರ ಮುಂದೆ ಬಾಯಿ ಬಿಟ್ಟಿಲ್ಲ. ಎತ್ತಿದ್ರು ನೀವಿಬ್ರು ನಾಳೆ ಯಾರಿಗ್ ಗೊತ್ತು, ಹೇಳಕ್ ಬರಂಗಿಲ್ಲ. ಬೀಗತಿ ಬೀಗತಿ ಇಬ್ರು ಆಗ್ಬೋದಲ್ಲ, ಹೌದಿಲ್ಲ? ಯವ್ವ ಅಕ್ಕಿನ ನಮ್ಮನಿ ಸಸಿ ಯವ್ವ ಬೇಡ ಯವ್ವ. ಒಂದು ಚಾ ಮಾಡಕ್ ಬರಂಗಿಲ್ಲ, ಒಂದೇನು ಮಾಡಕ್ ಬರಲ್ಲ. ಯಾವ ನೋಡಿದ್ರು ಅದೊಂದು ಹುಡುಗೈತೆ ನಾ ಮಾಡ್ಕೊಂಡು ತಿಂತಾಳ, ಒಂದು ಪ್ಯಾಕೆಟ್ ಹೆರಿದು ನಾನು ಕುದಿಸ್ಕೊಂಡು ತಿನ್ನೋದು ಅಂಥದ್ದು ಮಾಡ್ತೈತಿ. ಅದನ್ನೆಲ್ಲಿ ನಮಗೂ ಅಂಥದ್ದು ಮಾಡಿ ಹಾಕಕತ್ತೆ ಮಾಡ್ಕ ಯವ್ವ. ಯವ್ವ ಬೇಡವ ಯವ್ವ, ನಾವು ನೋಡ್ರಿ ಬಡವ್ರದೇವಿ, ಅವ್ರು ನೋಡ್ರಿ ಅಷ್ಟು ಶ್ರೀಮಂತರು. ಯಾಕೇನು ಕೊಡ್ತಾಳೆ ಯವ್ವ ಬಂಗಾರಕ್ಕೆ? ಬೇಡವ ಬೇಡ, ಹೇಳಕ್ ಬರಂಗಿಲ್ಲ. ಯಾರಿಗ್ ಗೊತ್ತು ನಿಮ್ಮ ಮನೆ ಮುದ್ದಾದ ಸೊಸೆ, ಒಬ್ಳೇ ಒಬ್ಳು ಸೊಸೆ ಅವಳೇ ಆಗಿ ಬಂದಂದ್ರೆ ಹೇಳಕ್ ಬರಂಗಿಲ್ಲ. ಈಗ ಎಲ್ಲ ಏನೇನು ಕಲಿಸ್ಬೇಕು ನನ್ನ ಸೊಸೆಗೆ ಅಂತೇಳಿ ಎಲ್ಲ ಬರ್ದಿಟ್ಕೋ. ಯವ್ವ ಕೈ ಮುಗಿತೀನವ ಯವ್ವ, ಆಕಿ ನಮ್ಮ ಮನೆಗೆ ಬರೋದೇ ಬೇಡ, ಆಕಿ ನನ್ನ ಸೊಸಿನೂ ಆಗೋದು ಬೇಡ, ನಾನು ಆಕಿ ಹೇಳ್ಕೊಡೋದು ಬೇಡ. ಆಕಿ ಹೇಳ್ಕೊಡೋಟ್ಲೇನೆ ನನ್ನ ತಲೆನ ಕೂದಲೆಲ್ಲ ಉದುರುತ್ತಾ ನಡಿ. ಪಾರಕ ತಲೆನ್ ಕೂದಲು ಉದುರಿದ್ರೆ ಏನ್ ಚಿಂತೆ ಮಾಡ್ಬೇಡ. ಒಂದ್ ಏನ ಅಂತಾರಲ್ಲ ಈಗ ತಲೆಂದು ಟೋಪನ್ ಟೋಪನ್ ತಂದು ಹಾಕ್ಬಿಡೋಣಂತ. ಚಲೋದೊಂದ್ ನೋಡಿ.